ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಾನು ಹೇಳ್ತಕ್ಕಂಥ ವಿಷಯ ಏನಪ್ಪ ಅಂತಂದರೆ, ನಾವು ರಸ್ತೆಯಲ್ಲಿ ಹೋಗುವಾಗ ದಾರಿಯಲ್ಲಿ ಹಣ ಸಿಕ್ಕರೆ ಅಥವಾ ಬಂಗಾರ ಬೆಳ್ಳಿ ಏನಾದರೂ ವಸ್ತುಗಳು ಸಿಕ್ಕರೆ ಅದನ್ನು ನಾವು ಏನು ಮಾಡಬೇಕು ಅಂತ ತುಂಬ ಜನಕ್ಕೆ ಪ್ರಶ್ನೆ ಇದೆ. ಅದನ್ನು ನಾವು ಬಳಸ್ಕೋಬೇಕಾ ಅಥವಾ ದಾನ ಮಾಡಬೇಕಾ? ನಾಣ್ಯಗಳು ಸಿಕ್ಕರೆ ಏನು ಮಾಡಬೇಕು? ನೋಟಿನ ರೂಪದಲ್ಲಿ ಸಿಕ್ಕರೆ ಹೇಗೆ? ಶುಭನ ಅಶುಭನ ಅಂತ ತುಂಬ ಪ್ರಶ್ನೆಗಳು, ಗೊಂದಲಗಳು ಎಲ್ಲರ ಮನಸ್ಸಲ್ಲೂ ಇರುತ್ತೆ ಅಲ್ವಾ ಸ್ನೇಹಿತರೆ? ಹಾಗಾಗಿ ಆ ಒಂದು ವಿಷಯದ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂತಹ ಪರಿಸ್ಥಿತಿಯಲ್ಲಿ ನಾವು ಆ ಹಣವನ್ನು ಅಥವಾ ಬಂಗಾರ ಬೆಳ್ಳಿ ಇದನ್ನು ಏನು ಮಾಡಬೇಕು ಅಂತ ತಿಳ್ಕೊಳ್ಳೋಣಂತೆ. ನಾವೀಗೆಲ್ಲೋ ರಸ್ತೆ ಬದಿಯಲ್ಲಿ ಹೋಗ್ತಾ ಇರ್ತೀವಿ, ಅಲ್ಲಿ ನಮಗೆ ದುಡ್ಡು ಸಿಗುತ್ತೆ. ಆ ದುಡ್ಡನ್ನು ಏನು ಮಾಡಬೇಕು ಸ್ನೇಹಿತರೆ? ವಿಶೇಷವಾಗಿ ನಾವು ರಸ್ತೆ ಮೇಲೆ ಹೋಗುವಾಗ ಅಲ್ಲಿ ಏನಾದರೂ ಹಣ ಬಿದ್ದಿರೋದನ್ನು ನಾವು ಕಂಡ್ರೆ ಅತ್ಯಂತ ಶುಭ ಅಂತ ಹೇಳ್ತಾರೆ. ಅಂದರೆ ಒಳ್ಳೆಯದು ಅಂತಾನೆ, ಅದೇನು ಕೆಟ್ಟದಲ್ಲ. ನಾವು ಹಣವನ್ನು ನೋಡಿದ್ದೀವಿ ಅಂದರೆ ಅದು ಕೆಟ್ಟ ಒಂದು ಸೂಚನೆ ಅಲ್ಲ, ಒಳ್ಳೆಯ ಸೂಚನೆ ಅಂತಲೇ ಹೇಳ್ಬೋದು. ಅದೇ ನಾಣ್ಯದ ರೂಪದಲ್ಲಿ ಏನಾದರೂ ಕಂಡ್ರೆ ನಮ್ಮ ಪೂರ್ವಜರು ನಮಗೆ ಆಶೀರ್ವಾದ ಮಾಡಿದ್ದಾರೆ, ಅವರ ಆಶೀರ್ವಾದ ನಮ್ಮ ಮೇಲಿದೆ ಅಂತ ತಿಳ್ಕೋಬೇಕು. ಹಾಗೇನಾದರೂ ನಾವು ದುಡ್ಡನ್ನು ಹಾದಿಯಲ್ಲಿ ಕಂಡ್ರೆ ನಾವು ಯಾವ ಕೆಲಸಕ್ಕಾಗಿ ಹೋಗ್ತಾ ಇರ್ತೀವೋ ಆ ಕೆಲಸದಲ್ಲಿ ಶ್ರದ್ಧೆಯಿಂದ ನಾವು ಮಾಡಿದ್ರೆ ಅದು ಪೂರ್ಣವಾಗಿ ನಮಗೆ ಫಲ ಕೊಡುತ್ತೆ. ಕಣ್ ಖಂಡಿತವಾಗಿ ನಾವು ಅದರಲ್ಲಿ ಯಶಸ್ಸನ್ನು ಕಾಣ್ತೀವಿ ಅನ್ನೋದರ ಸೂಚನೆ ಅಂತ ಹೇಳ್ಬೋದು. ಈಗ ಮುಖ್ಯವಾದ ಕೆಲಸಕ್ಕೆ ಎಲ್ಲಾದರೂ ಹೋಗ್ತಾ ಇರ್ತೀವಿ, ಉದ್ಯೋಗ ಹುಡುಕೊಂಡು ಅಥವಾ ಮನೆ ಖರೀದಿಗೋ ಅಥವಾ ಸೈಟನ್ನು ತಗೊಳ್ಳೋದಕ್ಕೋ ಯಾವುದೋ ಒಂದು ನಮಗೆ ಇಂಪಾರ್ಟೆಂಟ್ ಅಪ್ಪ ಇದು ಕೆಲಸ ಇವತ್ತು ಹೋಗಬೇಕು ಅಂತ ಹೋಗ್ತಾ ಇರುವಾಗ ಅಲ್ಲಿ ಏನಾದರೂ ನಾವು ದಾರಿ ಮಧ್ಯದಲ್ಲಿ ನಾಣ್ಯ ಅಥವಾ ನೋಟು ದುಡ್ಡನ್ನು ಕಂಡ್ರೆ ಅದನ್ನು ನೀವು ನೋಡಿದರೆ ನೀವು ಹೋಗ್ತಕ್ಕಂತಹ ಕೆಲಸ ಖಂಡಿತವಾಗಿ ಯಶಸ್ಸು ಕೊಡುತ್ತೆ ಅಂತ ಅರ್ಥ. ಹಾಗಾಗಿ ನೀವು ಅಂಥ ಕೆಲಸಕ್ಕೆ ಯಾವುದೇ ಒಂದು ಗೊಂದಲವನ್ನು ಇಟ್ಕೊಂಡು ಹೋಗೋದು ಬೇಡ. ಧೈರ್ಯವಾಗಿ ನೀವು ಆ ಕೆಲಸಕ್ಕೆ ಮುಂದೆ ಹೋದರೆ ಖಂಡಿತವಾಗಿ ಯಶಸ್ಸನ್ನು ಕಾಣ್ತೀರ. ಇನ್ನು ನಾವು ಕೆಲಸಕ್ಕೆ ಹೋಗಿ ವಾಪಸ್ ಬರುವಾಗ, ಮನೆಗೆ ಬರುವಾಗ ಹಾದಿಯ ಮಧ್ಯದಲ್ಲಿ ಏನಾದರೂ ದುಡ್ಡನ್ನು ನಾಣ್ಯವನ್ನು ಕಂಡ್ರೆ ನಿಮ್ಮ ಜೀವನದಲ್ಲಿ ಯಾರು ಆ ದುಡ್ಡನ್ನು ನೋಡಿರ್ತಾರಲ್ವ ಅವ್ರ ಜೀವನದಲ್ಲಿ ಅತೀ ಶೀಘ್ರವಾಗಿ ಅವರು ಆರ್ಥಿಕ ಪರಿಸ್ಥಿತಿಯಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಹೋಗ್ತಾರೆ ಅನ್ನೋ ಸೂಚನೆ. ಅಂದರೆ ಏನಾದರೂ ಹಣಕಾಸಿನ ತೊಂದರೆ, ಆ ಥರ ತೊಂದರೆಗಳಿದ್ದರೆ ಅದೆಲ್ಲನೂ ಪರಿಹಾರ ಆಗಿ ಆರ್ಥಿಕ ಪರಿಸ್ಥಿತಿಯಲ್ಲಿ ಲಾಭವನ್ನು ಕಾಣ್ತಾರೆ ಅನ್ನೋ ಸೂಚನೆ.
ಆಮೇಲೆ ಮುಖ್ಯವಾಗಿ ಹೀಗೆ ಕಂಡಂತಹ ಹಣವನ್ನು ಏನು ಮಾಡಬೇಕು, ತಗೋಬೇಕಾ ತಗೋಬಾರ್ದಾ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ? ಅಂತಹ ಪರಿಸ್ಥಿತಿಯಲ್ಲಿ ಆ ದುಡ್ಡನ್ನು ಎತ್ಕೋಬೇಕು. ತಗೊಂಡು ನಾವು ನಮ್ಮ ಸ್ವಂತ ಖರ್ಚಿಗೆ, ಅಂದರೆ ನಮ್ಮ ಒಂದು ಭೋಗಕ್ಕೆ ಅದನ್ನು ಅನುಭವಿಸಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ದುಡ್ಡನ್ನು ನಾವು ದೇವಸ್ಥಾನಗಳಿಗೆ ಕೊಟ್ಬಿಡಬೇಕು. ಅದನ್ನು ತಗೊಳ್ಳೋದು, ಪರ್ಸಲ್ಲಿ ಇಟ್ಕೊಳ್ಳೋದು, ನಾವೇನೋ ಎಂಜಾಯ್ ಮಾಡೋದು, ಅದನ್ನು ಉಪಯೋಗಿಸ್ಕೊಳ್ಳೋದು, ಈ ಥರ ಮಾಡಬಾರ್ದು. ಅಥವಾ ಮನೆಗೂ ಸಹ ಅದನ್ನು ತಗೊಂಡು ಬರಬಾರ್ದು, ಆಯಿತಾ? ಮನೆಗೆ ಸಹ ಸಿಕ್ಕಿರುವಂತಹ ಹಣ, ಬಂಗಾರ, ಬೆಳ್ಳಿ ಯಾವುದನ್ನು ಮನೆಗೆ ತರಬಾರ್ದು ಅಂತ ಹೇಳ್ತಾರೆ. ಅದು ತುಂಬ ಒಂದು ಕಷ್ಟಕ್ಕೆ ಈಡು ಮಾಡುತ್ತೆ. ಆಮೇಲೆ ನಮ್ಮ ಸ್ವಂತಕ್ಕೆ, ಅಂದರೆ ನಮ್ಮ ಒಂದು ಭೋಗಕ್ಕೆ ಒಂದು ಏನೋ ಹಣ ಸಿಕ್ತು, ಒಂದು ದೊಡ್ಡ ಮಟ್ಟದಲ್ಲಿ ಹಣ ಸಿಕ್ತು ಅಂತ ತಿಳ್ಕೊಳ್ರಿ. ಅದನ್ನು ನಾವು ನನ್ನ ನಮ್ಮ ಸ್ವಂತ ಭೋಗಕ್ಕೆ, ಅಂದರೆ ಒಡವೆ ಮಾಡಿಸ್ಕೊಳ್ಳೋದು, ನಾವು ಹಾಕ್ಕೊಳ್ಳೋದು, ಅಥವಾ ಅಥವಾ ಬಟ್ಟೆಗಳನ್ನು ಖರೀದಿ ಮಾಡೋದು, ಈ ಥರ ಇನ್ನೆಲ್ಲೋ ಹೋಗೋದು, ಎಂಜಾಯ್ ಮಾಡೋದು, ನಮ್ಮ ಒಂದು ಸ್ವಂತದ ಭೋಗಕ್ಕೆ ನಾವು ಅದನ್ನು ಬಳಸ್ಕೊಂಡ್ರೆ ತುಂಬ ಒಂದು ನಷ್ಟವನ್ನು ಕಾಣ್ತೀರಾ, ತುಂಬ ಒಂದು ಕಿರಿಕಿರಿಗಳಾಗುತ್ತೆ. ಮತ್ತು ಅಂತಹ ದುಡ್ಡನ್ನು ಮಾತ್ರ ದೇವರ ಹುಂಡಿಗೆ ಹಾಕಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಸಿಕ್ತು, ಒಂದು ಇಪ್ಪತ್ತೋ ಮೂವತ್ತೋ ನೂರು ರೂಪಾಯೋ ಅಥವಾ ಇನ್ನೂರೋ ಸಾವಿರನೋ ಎಷ್ಟೋ ಸಿಕ್ತು ಅಂದ್ಕೊಳ್ರಿ, ಅದನ್ನು ದೇವರ ಹುಂಡಿಗೆ ಹಾಕ್ರಿ ಅಥವಾ ದೇವರಿಗಾಗಿ ಖರ್ಚು ಮಾಡಿರಿ, ದೇವರ ಪೂಜೆ ಮಾಡಿಸ್ರಿ, ಅಭಿಷೇಕ ಮಾಡಿಸ್ರಿ, ಹೀಗೆ ಮಾಡ್ಬೋದು. ಅಥವಾ ತುಂಬ ಬಡತನದಲ್ಲಿದ್ದಾರೆ, ಅವರಿಗೆ ತುಂಬ ಕಷ್ಟ ಇದೆ, ಊಟಕ್ಕೂ ಇಲ್ಲ ಅನ್ನೋರಿಗೆ ಸಹಾಯವನ್ನು ಮಾಡಿರಿ. ಈ ಥರ ಮಾಡ್ಬೋದೇ ವಿನಃ ಇದರಿಂದ ನಿಮಗೆ ಪುಣ್ಯ ಬರುತ್ತೆ, ಮತ್ತು ದುಡ್ಡನ್ನು ನೋಡಿರುವಂತಹ ಶುಭನೂ ನಿಮಗಿರುತ್ತೆ. ಅದು ಬಿಟ್ಟು ಆ ದುಡ್ಡನ್ನು ತಂದು ನಿಮ್ಮ ಭೋಗಕ್ಕಾಗಿ ಬಳಸ್ಕೊಂಡ್ರೆ ತುಂಬ ಕಷ್ಟವನ್ನು ಅನುಭವಿಸಿ ಅದಕ್ಕೆ ಎರಡು ಪಟ್ಟು ನೀವು ನಿಮ್ಮ ಕೈಯಿಂದ ಕಳ್ಕೋಬೇಕಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ಆಸೆಯನ್ನು ಪಡೋದಕ್ಕೆ ಹೋಗಬೇಡ್ರಿ. ದುಡ್ಡು ಸಿಕ್ಕಿದೆ, ಇದು ನಮಗೆ ಸ್ವಂತ ಅಂತ. ಯಾಕೆ ಅಂತಂದರೆ ಯಾರಾದರೂ ಕಳ್ಕೊಂಡಿದ್ರೆ ಅವರ ಒಂದು ಸಂಕಟ, ಅವರ ಒಂದು ನೋವು, ಅವರು ಯಾವ ಕಷ್ಟದಲ್ಲಿದ್ದಾರೋ, ಎಷ್ಟು ಕಷ್ಟಪಟ್ಟು ಆ ದುಡ್ಡನ್ನು ಸಂಪಾದಿಸಿರ್ತಾರೋ, ಅಥವಾ ಎಷ್ಟು ಕಷ್ಟಪಟ್ಟು ಒಡವೆ ವಸ್ತ್ರಗಳನ್ನು ತೊಗೊಂಡಿರ್ತಾರೋ, ಬೆಳ್ಳಿ ಬಂಗಾರಗಳನ್ನ ತೊಗೊಂಡಿರ್ತಾರೋ, ಅಂತಹದ್ದನ್ನು ನಾವು ನಮ್ಮ ಭೋಗಕ್ಕಾಗಿ ಬಳಸ್ಕೊಂಡ್ರೆ ಇದನ್ನು ದೇವರು ಸಹ ಮೆಚ್ಚೋದಿಲ್ಲ. ಮತ್ತು ಕಳ್ಕೊಂಡಿರೋರ ಸಂಕಟ, ಅವರ ಒಂದು ಶಾಪ ನಮಗೆ ಖಂಡಿತವಾಗಿ ತಟ್ಟುತ್ತೆ. ಹಾಗಾಗಿ ಹಣವನ್ನು ಮಾತ್ರ ದೇವರ ಹುಂಡಿಗೆ ಹಾಕ್ರಿ. ದೊಡ್ಡ ಪ್ರಮಾಣದಲ್ಲಿ ಸಿಕ್ತು ಅಂದರೆ ದೇವರಿಗಾಗಿ ಉಪಯೋಗಿಸ್ರಿ. ದೇವರಿಗೆ ಏನಾದರೂ ಒಡವೆ ವಸ್ತ್ರಗಳನ್ನು ಮಾಡಿಸ್ಕೊಡೋದು, ಕಿರೀಟಗಳನ್ನು ಮಾಡಿಸ್ಕೊಡೋದು, ಅಥವಾ ದೇವರ ಹೋಮಗಳಿಗೆ ಕೊಡೋದು, ಅನ್ನದಾನಕ್ಕೆ ಕೊಡೋದು ದೇವಸ್ಥಾನಕ್ಕೆ, ಈ ಥರ ಆ ದುಡ್ಡನ್ನು ಉಪಯೋಗವನ್ನು ಮಾಡ್ಕೋಬೇಕು. ಆದರೆ ನೀವು ಕಂಡಂತಹ ದುಡ್ಡು ಮಾತ್ರ ನಿಮಗೆ ಶುಭವನ್ನೇ ತಂದುಕೊಡುತ್ತೆ ಅಂತ ಹೇಳ್ತಾರೆ. ಅದು ಯಾವುದೇ ಹೊತ್ತಿನಲ್ಲಿ ಸಿಗಲಿ, ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ, ಸಂಜೆ, ಯಾವ ಹೊತ್ತಿನಲ್ಲೂ ದುಡ್ಡು ಸಿಕ್ಕರೂ ಸಹ ಅದನ್ನು ನೀವು ಸ್ವಂತಕ್ಕಾಗಿ ದಯವಿಟ್ಟು ಬಳಸ್ಕೋಬೇಡ್ರಿ. ಅಥವಾ ನಿಮ್ಮ ಹತ್ರ ಇಟ್ಕೊಳ್ಳೋದು, ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಳೋದು, ನಿಮ್ಮ ಮನೆಗೆ ತೊಗೊಂಡು ಬರೋದು, ಇದು ಯಾವುದನ್ನು ಮಾಡಬೇಡ್ರಿ. ಮನೆಗೆ ಮಾತ್ರ ದಯವಿಟ್ಟು ಆ ಹಣವನ್ನು ತರಬೇಡ್ರಿ. ಆಗಿಂದ ಹಾಗೆ ಎಲ್ಲಿ ಸಿಕ್ತೋ ಆಗಿಂದಾಗಲೇ ಹೋಗಿ ನೀವು ಅದನ್ನು ದೇವಸ್ಥಾನಕ್ಕೆ ಕೊಟ್ಟುಬಿಡ್ರಿ. ಸ್ವಲ್ಪ ಆದರೆ ಹುಂಡಿಗೆ ಹಾಕ್ರಿ, ಜಾಸ್ತಿ ಪ್ರಮಾಣದಲ್ಲಿ ಸಿಕ್ಕಿದೆ ಅಂದರೆ ಈ ಥರ ನಾನು ಹೇಳಿದ್ನಲ್ಲ ಆ ಥರ ದೇವಸ್ಥಾನದಲ್ಲಿ ನೀವು ಉಪಯೋಗವನ್ನು ಮಾಡ್ಕೋಬೋದು. ದೇವರು ಕೊಡಬೇಕು ಅಂತಂದರೆ ಖಂಡಿತವಾಗಿ ಕೊಡ್ತಾನೆ ಸ್ನೇಹಿತರೆ. ನಮ್ಮ ಅದೃಷ್ಟದಲ್ಲಿ ಇತ್ತು ಅಂದರೆ ಇವತ್ತಲ್ಲ ನಾಳೆ ದೇವರು ಕಣ್ ತೆಗೆದು ನೋಡ್ತಾನೆ, ನಾವು ಒಂದು ಒಳ್ಳೆಯ ಸ್ಥಾನಕ್ಕೆ ಬರ್ತೀವಿ. ಆದರೆ ಇನ್ನೊಬ್ಬರ ವಸ್ತುಗಳನ್ನು ತಗೊಳ್ಳೋದು, ಇನ್ನೊಬ್ಬರ ಹಣವನ್ನು ತಗೊಳ್ಳೋದು, ಒಬ್ಬರಿಗೆ ಮೋಸ ಮಾಡಿ ತಗೊಳ್ಳೋದು, ಆಮೇಲೆ ಕಳ್ತನ ಮಾಡಿ ನಾವು ಅನುಭವಿಸೋದು, ಅಥವಾ ಯಾರಿಗೋ ಒಬ್ಬರಿಗೆ ಮೋಸವನ್ನು ಮಾಡಿ ಅವರಿಗೆ ಭಯವನ್ನು ಹುಟ್ಟಿಸಿ ಅವರಿಂದ ದುಡ್ಡು ಕಿತ್ಕೊಳ್ಳೋದು, ಅಥವಾ ಲಂಚವನ್ನು ತಗೊಳ್ಳೋದು, ಈ ಥರ ಮಾಡೋದ್ರಿಂದ ಮಕ್ಕಳು ಮರಿಗಳು ಅನುಭವಿಸುವಂತಹ ಪರಿಸ್ಥಿತಿ ಬರುತ್ತೆ ಇದರಿಂದ. ಅಥವಾ ನಿಧಿ ಸಿಕ್ಕಿದ್ರೂ ಸಹ ಅಷ್ಟೇ ಸ್ನೇಹಿತರೆ, ಅದರಿಂದ ಸ್ವಲ್ಪ ಕಾಲ ಅಂದರೆ ನಮ್ಮ ಒಂದು ಜೀವನದಲ್ಲಿ ಕೆಲವು ಕಾಲಗಳು ಸುಖವನ್ನು ಅನುಭವಿಸ್ಬೋದು ಅದನ್ನು ಉಪಯೋಗಿಸ್ಕೊಂಡು. ಆದರೆ ಆ ಒಂದು ಪರಿಣಾಮ ನಮ್ಮ ಮಕ್ಕಳು, ಮೊಮ್ಮಕ್ಕಳು ಇವರೆಲ್ಲ ಅನುಭವಿಸುವಂತಹ ಪರಿಸ್ಥಿತಿ ಖಂಡಿತವಾಗಿ ಬರುತ್ತೆ. ಇನ್ನೊಬ್ಬರ ಮನಸ್ಸು ನೋಯಿಸಿ, ಇನ್ನೊಬ್ಬರನ್ನು ದುಃಖಪಡಿಸಿ, ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಟ್ಟು ನಾವು ಅವರಿಂದ ಹಣ ಅಥವಾ ಇನ್ನೇನನ್ನು ಪಡ್ಕೊಂಡು ನಾವು ಭೋಗವನ್ನು ಅನುಭವಿಸಿದ್ರೆ, ನಾವು ಸಂತೋಷವನ್ನು ಪಟ್ಟರೆ ಅದರಿಂದ ನೂರು ಪಟ್ಟು ದುಃಖವನ್ನು ದೇವರು ನಮಗೆ ಇಡುತ್ತಾನೆ. ಹಾಗಾಗಿ ಇಂತಹ ತಪ್ಪುಗಳನ್ನು ನಾವು ನಮ್ಮ ಜೀವನದಲ್ಲಿ ಮಾಡಬಾರ್ದು ಸ್ನೇಹಿತರೆ. ಎಚ್ಚರವನ್ನು ವಹಿಸ್ಕೊಂಡು ಜೀವನವನ್ನು ನಡೆಸಬೇಕೇ ವಿನಃ ಆಡಂಬರದ ಜೀವನ ಇನ್ಯಾರೋ ಮಾಡಿದರೆ ನಾವು ಮಾಡೋಣ, ಅವರೇನು ಚೆನ್ನಾಗಿದ್ದಾರೆ, ನಮಗೇನಾಗುತ್ತೆ, ಏನೂ ಆಗೋದಿಲ್ಲ ಅನ್ನೋ ಒಂದು ಭಂಡ ಧೈರ್ಯದಿಂದ ಏನಾದರೂ ನಾವು ಸಾಹಸವನ್ನು ಮಾಡಲಿಕ್ಕೆ ಹೋದರೆ, ಇನ್ನೊಬ್ಬರಿಗೆ ಮೋಸ ಮಾಡಲಿಕ್ಕೆ ಹೋದರೆ ಅದು ನಮಗೆ ತಿರುಗಿ ಖಂಡಿತವಾಗಿ ಬರುತ್ತೆ. ಅದನ್ನು ನಾವು ಅನುಭವಿಸೋಕ್ಕೆ ಸಿದ್ಧರಾಗಿರಬೇಕು. ಅದಕ್ಕೋಸ್ಕರ ಸ್ನೇಹಿತರೆ, ನಮ್ಮದಲ್ಲದ ವಸ್ತುವನ್ನು ನಾವು ಯಾವತ್ತೂ ಆಸೆ ಪಡಬಾರ್ದು. ಆದರೆ ದೇವರಿಗಾಗಿ ಉಪಯೋಗಿಸ್ಕೋಬೋದು, ದೇವರಿಗಾಗಿ ಮಾಡ್ಬೋದು, ಅದು ನಮಗೆ ಒಳಿತನ್ನೇ ಮಾಡುತ್ತೆ. ಈಗ ಒಂದು ಸಣ್ಣದೊಂದು ನಿಮಗೆ ಕಥೆಯನ್ನು ಹೇಳ್ತೀನಿ. ನಾನು ತುಂಬ ಚಿಕ್ಕವಳಿದ್ದೆ, ಆವಾಗ ಅಮ್ಮ ಫಸ್ಟ್ ಟೈಮು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊತಾರೆ. ಆದರೆ ಮನೆಯಲ್ಲಿ ತುಂಬ ಕಷ್ಟ ಸ್ನೇಹಿತರೆ, ಆವಾಗ ನಿಮಗೆಲ್ಲ ಗೊತ್ತಿದೆ. ಆಗೆಲ್ಲ ತುಂಬ ಸ್ವಲ್ಪ ಸಂಬಳಗಳು, ಮನೆಯಲ್ಲಿ ತುಂಬ ಜನ, ಹಾಗಾಗಿ ತುಂಬ ಕಷ್ಟದ ಜೀವನ ಅಂತಲೇ ಹೇಳ್ಬೋದು.
ಹೇಗಾದರೂ ಆಗಲಿ ಮಾಡೋಣ ಅಂತ. ಇವಾಗಿನ ಥರ ಎಲ್ಲ ಸೌಲಭ್ಯಗಳು ಅವಾಗಿರಲಿಲ್ಲ. ಮನೆಯಲ್ಲಿನೇ ಅಮ್ಮ ಬೀಸ್ಕೊಳ್ಳೋದು, ಕುಟ್ಕೊಳ್ಳೋದು, ಎಲ್ಲ ಹಿಟ್ಟು ನುಚ್ಚು ಎಲ್ಲನೂ ಮನೆಯಲ್ಲೇ ಮಾಡಿಕೊಂಡು ಫಸ್ಟ್ ಟೈಮ್ ಹಬ್ಬವನ್ನು ಅಮ್ಮ ಶುರು ಮಾಡಿದ್ರು, ವರಮಹಾಲಕ್ಷ್ಮಿ ಹಬ್ಬವನ್ನು. ಹೇಗಾದರೂ ಆಗಲಿ ಸ್ವಲ್ಪ ಒಂದು ಹಣದಲ್ಲಿನೇ ಸಿಂಪಲ್ಲಾಗಿ ಮಾಡೋಣ ಅಂತ. ಒಂದು ಒಳ್ಳೆಯ ಕಾರ್ಯವನ್ನು ನಾವು ಮಾಡ್ತಾಯಿದ್ದೀವಿ, ಏನೋ ಒಂದು ಶುಭ ಕಾರ್ಯ ಅಂದರೆ ಎಷ್ಟು ವಿಘ್ನಗಳು ಬರುತ್ತೆ ಅಂತ ನಿಮಗೆ ಹೇಳ್ತೀನಿ ಸ್ನೇಹಿತರೆ. ಆದರೆ ನಾವು ಧೈರ್ಯವನ್ನು ಕೆಡದೆ ಮುಂದೆ ಹೋಗಿ ಆ ಒಂದು ಒಳ್ಳೆಯ ಕಾರ್ಯ, ಶುಭ ಕಾರ್ಯವನ್ನು ಮಾಡಿದ್ರೆ ಮುಂದೆ ನಮಗೆ ಎಷ್ಟು ಒಳ್ಳೆಯ ಫಲ ಸಿಗುತ್ತೆ ಅಂತ ಸಹ ನಿಮಗೆ ಹೇಳ್ತೀನಂತೆ. ಅಮ್ಮ ಸಂಕಲ್ಪ ಮಾಡಿಕೊಂಡ್ರು ವರಮಹಾಲಕ್ಷ್ಮಿ ಹಬ್ಬವನ್ನು ಶುರು ಮಾಡಬೇಕು ಅಂತ. ನನಗೆ ನಮ್ಮ ಅಣ್ಣಂಗೆ, ನಾವಿಬ್ಬರಿದ್ದೀವಿ ಅಣ್ಣ ತಂಗಿ, ಇಬ್ರಿಗೂ ತುಂಬ ಜ್ವರ ಬಂದ್ಬಿಡ್ತಂತೆ. ಮನೆಯಲ್ಲಿ ಅಷ್ಟು ಕೆಲಸ, ಹಬ್ಬದ ಕೆಲಸಗಳು ನಿಮಗೆಲ್ಲ ಗೊತ್ತಿದೆ. ಆಗೆಲ್ಲ ಸ್ವಲ್ಪ ಕಷ್ಟದ ಜೀವನ ಅಂತ ಹೇಳಿದೆ. ಎಲ್ಲ ತಂದ್ಕೋಬೇಕು, ಮನೆಯಲ್ಲೆಲ್ಲ ಸಿದ್ಧತೆ ಮಾಡ್ಕೋಬೇಕು. ನಾನು ತುಂಬ ಪುಟ್ಟ ಮಗು ಅಂತೆ, ಅಣ್ಣ ಒಂದು ಸ್ವಲ್ಪ ದೊಡ್ಡವನಷ್ಟೇ. ಮತ್ತು ಹೇಗೆ ಮಾಡೋದು ಅಂತ ಇಬ್ಬರನ್ನೂ ಕರ್ಕೊಂಡು ಹೋಗಿ ಹಾಸ್ಪಿಟಲಿಗೆ ತೋರಿಸ್ಕೊಂಬಂದು ಅಮ್ಮ ಒಂದು ಕಡೆ ತಿನ್ನಿಸಿ ಔಷಧಿ ಹಾಕಿ ಮಲಗಿಸ್ಬಿಟ್ಟಿದ್ರಂತೆ. ಆಮೇಲೆ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡ್ರಂತೆ. ಹೀಗೆ ಸಂಭ್ರಮದಿಂದ ಎಷ್ಟಾಗುತ್ತೋ ಅಷ್ಟು ಸಿಂಪಲ್ಲಾಗಿ ಶುರು ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ವರಮಹಾಲಕ್ಷ್ಮಿ ಹಬ್ಬವನ್ನು ಶುರು ಮಾಡಿಕೊಂಡ್ರು. ಅವತ್ತಿನ ದಿನ ಅಮ್ಮ ಪೂಜೆ ಎಲ್ಲ ಮಾಡಾದಮೇಲೆ ವರಮಹಾಲಕ್ಷ್ಮಿನ ಬೇಡ್ಕೊಂಡಿದ್ದು ಒಂದೇ, ನನ್ನ ಕೈಲಾದಷ್ಟು ಶಕ್ತಿ ಎಷ್ಟಿದೆಯೋ ಅಷ್ಟರಲ್ಲಿ ನಿನ್ನ ಒಂದು ಪೂಜೆಯನ್ನು ಮಾಡಿದ್ದೀನಿ, ನೀನು ಇನ್ಮೇಲೆ ಅನುಗ್ರಹವನ್ನು ಮಾಡಬೇಕು ಅಂತ ತಾಯಿಯನ್ನು ಬೇಡ್ಕೊಂಡ್ರಂತೆ. ಅಂದರೆ ಅವತ್ತಿನ ದಿವಸ ಅಮ್ಮ ಇಟ್ಟಿದ್ದು ಹಿತ್ತಾಳೆದು ಮುಖವಾಡ ಬರುತ್ತಲ್ಲ, ಗೌರಿ ಮುಖವಾಡ, ನನ್ನ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ಅಂತಹ ಮುಖವಾಡ ಅಮ್ಮನ ಮನೆಯಲ್ಲಿದೆ. ಆ ಒಂದು ಮುಖವಾಡವನ್ನು ಇಟ್ಟು ಪೂಜೆಯನ್ನು ಶುರು ಮಾಡಿದ್ರಂತೆ. ಯಾಕಂದರೆ ಬೆಳ್ಳಿ ಮುಖವಾಡ ಇರಲಿಲ್ಲ ಮನೆಯಲ್ಲಿ, ಅದಕ್ಕೋಸ್ಕರ ಈ ಒಂದು ಮುಖವಾಡವನ್ನು ಇಟ್ಟು ಪೂಜೆಯನ್ನು ಮಾಡಿದ್ದೀನಿ. ಮುಂದಿನ ವರ್ಷದಷ್ಟೊತ್ತಿಗೆ ನಿನಗೆ ಬೆಳ್ಳಿ ಮುಖವಾಡವನ್ನು ಮಾಡಿಸಿ ಇಟ್ಟು ಪೂಜೆ ಮಾಡುವಂತಹ ಶಕ್ತಿ ಕೊಡು ಅಂತ ಅಮ್ಮ ಬೇಡಿಕೊಂಡು ಪೂಜೆ ಎಲ್ಲ ಮಾಡಿ ಎಲ್ಲ ಆಯಿತು. ಮಾರನೇ ದಿವಸ, ಅದರ ಮಾರನೇ ದಿವಸ ಅಂದ್ಕೊತೀನಿ, ಅಪ್ಪ ಕೆಲ್ಸಕ್ಕೆ ಹೋಗಿದ್ರಂತೆ. ಕೆಲಸಕ್ಕಾಗಿ ಎಲ್ಲೋ ಹೋದಾಗ ಬ್ಯಾಂಕಿನ ಹತ್ರನೋ ಎಲ್ಲೋ, ನನಗಷ್ಟು ನೆನಪಿಲ್ಲ ಸ್ನೇಹಿತರೆ, ಅಮ್ಮ ಹೇಳಿದ್ದಷ್ಟೇ, ಅಲ್ಲಿ ಒಂದಷ್ಟು ದುಡ್ಡು ಸಿಕ್ತಂತೆ ಅಪ್ಪಂಗೆ. ಆ ದುಡ್ಡನ್ನು ಏನು ಮಾಡೋದು, ಅಪ್ಪ ಎತ್ಕೊಂಡ್ರಂತೆ. ಅದನ್ನು ತಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ರಂತೆ ಪಾಪ, ಯಾರಾದರೂ ಬರ್ತಾರೇನೋ ಕಳ್ಕೊಂಡಿರೋರು, ಪಾಪ ಅವ್ರಿಗೆ ಕೊಟ್ಬಿಡೋಣ, ಯಾವ ಕಷ್ಟದಲ್ಲಿದ್ದಾರೋ ಅಂತ. ತುಂಬ ಹೊತ್ತು ಕಾದ್ರಂತೆ ಅವತ್ತು, ಯಾರೂ ಬರಲೇ ಇಲ್ವಂತೆ ಅಲ್ಲಿಗೆ. ಮತ್ತು ಅವಾಗೆಲ್ಲ ಏನು ಮೊಬೈಲ್ ಫೋನ್ಗಳು ಇನ್ನೊಂದು ಆ ಥರ ಏನು ಇರಲಿಲ್ಲಲ್ಲ ಸ್ನೇಹಿತರೆ. ಏನು ಮಾಡೋದಪ್ಪ ಈ ದುಡ್ಡನ್ನ ತಗೊಂಡು ಅಂತ ಅಪ್ಪಂಗೆ ಒಂದು ಸ್ವಲ್ಪ ಗೊಂದಲ ಆಗಿದೆ. ಆಮೇಲೆ ಅಮ್ಮ ಅಂದ್ಕೊಂಡಿರೋ ವಿಷಯ ಅಪ್ಪಂಗೆ ಗೊತ್ತಿದೆ.
ಮತ್ತು ಅಪ್ಪ ಏನು ಮನಸ್ಸು ಮಾಡಿದ್ರು ಅಂದರೆ ಸೀದಾ ಬೆಳ್ಳಿ ಅಂಗಡಿಗೆ ಹೋಗ್ಬಿಟ್ಟು ಒಂದು ಮುಖವಾಡವನ್ನು ತೊಗೊಂಡ್ಬಿಟ್ಟಿದ್ದಾರೆ. ಆ ದುಡ್ಡು ಕೊಟ್ಟು ತೊಗೊಂಡು ಮನೆಗೆ ತೊಗೊಂಡು ಬಂದು ಅಮ್ಮಂಗೆ ಹೇಳಿದ್ರಂತೆ, ಈ ಥರ ಆಯಿತು, ಹೀಗಾಗಿದೆ ಅಂತ. ಮುಂದಿನ ವರ್ಷದಿಂದ ಅದೇ ಮುಖವಾಡವನ್ನು ಇಟ್ಟು ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡ್ತಾ ಬಂದಿದ್ದಾರೆ. ಒಂದೊಂದು ವರ್ಷಕ್ಕೂ ಒಂದೊಂದು ವರ್ಷಕ್ಕೂ ಮನೆಯಲ್ಲಿ ಏಳಿಗೆನೇ ಕಂಡಿದ್ದೀವಿ ವಿನಃ ಯಾವುದೇ ಒಂದು ಕಷ್ಟವನ್ನು ನಾವು ಅನುಭವಿಸ್ಲಿಲ್ಲ ಸ್ನೇಹಿತರೆ. ಅಪ್ಪನ ಉದ್ಯೋಗದಲ್ಲೂ ಸಹ ಏಳಿಗೆ ಆಗ್ತಾ ಬಂತು, ಚೆನ್ನಾಗಾದ್ವಿ ನಾವು ಮುಂದೆ, ಸ್ವಲ್ಪ ಕಷ್ಟಗಳೆಲ್ಲ ತೀರ್ತು. ಆಮೇಲೆ ಮುಂದಿನ ದಿನಗಳಲ್ಲೂ ಸಹ ಒಂದು ವರ್ಷವೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಮನೆಯಲ್ಲಷ್ಟೇ ಇರ್ತಕ್ಕಂಥವ್ರಷ್ಟೇ ಊಟ ಮಾಡಲಿಲ್ಲ. ತುಂಬ ಮುತ್ತೈದೆಯರು, ತುಂಬ ಬ್ರಾಹ್ಮಣರು ಬರಲಿಕ್ಕೆ ಶುರುವಾಯಿತು. ಮನೆಯಲ್ಲಿ ತುಂಬ ವಿಜೃಂಭಣೆಯಿಂದ ಅಮ್ಮ ಒಬ್ಬರೇ ಎಲ್ಲ ಅಡುಗೆ ಮಾಡಿಕೊಂಡು ತುಂಬ ಚೆನ್ನಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ನನ್ನ ಮದುವೆ ಆಗೋ ತನಕನೂ ನಾನು ನೋಡ್ತಾ ಬಂದಿದ್ದೀನಿ. ತುಂಬ ಚೆನ್ನಾಗಿ ಆಚರಣೆಯನ್ನು ಮಾಡ್ತಾ ಬಂದ್ವಿ. ಆದರೆ ಅದರಿಂದ ನಮಗೇನು ಕಷ್ಟ ಅಂತ ಆಗಲಿಲ್ಲ. ಯಾಕೆ ಅಂದರೆ ಅದರಲ್ಲಿ ಒಂದು ಪೈಸನೂ ನಾವು ಸ್ವಂತಕ್ಕಾಗಿ ಬಳಸ್ಕೊಂಡಿಲ್ಲ ಅಪ್ಪ. ಹಾಗಾಗಿ ಅದೆಷ್ಟು ದುಡ್ಡು ಸಿಕ್ತೋ ಅಷ್ಟು ದುಡ್ಡು ಖರ್ಚು ಮಾಡಿ ಮುಖವಾಡವನ್ನು ತಂದು ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡಲಿಕ್ಕೆ ಶುರು ಮಾಡಿದರು. ಅಮ್ಮ ಏನಿಲ್ಲ ಅಂತಂದರೂ ಒಂದು ಮೂವತ್ತರಿಂದ ಮೂವತ್ತೈದು ವರ್ಷ ಮೇಲೇ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗೇ ಮಾಡಿದ್ದಾರೆ. ಹಾಗೆ ದೇವರ ಅನುಗ್ರಹದಿಂದ ನಮಗೇನಾದರೂ ಹಣ ಸಿಕ್ತು ಅಂತಂದರೆ, ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಅಂದ್ಕೊಂಡಿದ್ರೆ ಅದನ್ನು ದೇವರಿಗಾಗಿಯೇ ಉಪಯೋಗವನ್ನು ಮಾಡಿರಿ. ನಾವು ಸ್ವಂತಕ್ಕಾಗಿ, ನಮ್ಮ ಒಂದು ಭೋಗಕ್ಕಾಗಿ, ನಮ್ಮ ಒಂದು ಆಡಂಬರಕ್ಕಾಗಿ, ಸುಖಕ್ಕಾಗಿ ಅದನ್ನು ಯಾವತ್ತೂ ಬಳಸಬಾರ್ದು ಸ್ನೇಹಿತರೆ. ಇನ್ನು ಬಂಗಾರ ಸಿಕ್ತು ಅಂದ್ಕೊಳ್ರಿ, ನೀವು ಎಲ್ಲಾದರೂ ಹೋಗೋವಾಗ ಆ ಬಂಗಾರವನ್ನು ಮಾತ್ರ ನೀವು ಧರಿಸ್ಕೊಳ್ಳೋದು, ಮನೆಗೆ ತರೋದು, ನೀವು ಉಪಯೋಗಿಸ್ಕೊಳ್ಳೋದು ಈ ಥರ ಮಾಡಬೇಡ್ರಿ. ಅದನ್ನು ದೇವಸ್ಥಾನಕ್ಕೆ ಕೊಟ್ಟುಬಿಡ್ರಿ. ದೇವರಿಗೆ ಉಪಯೋಗಿಸ್ಕೊಳ್ಳಿ, ಅದನ್ನು ದೇವಸ್ಥಾನಕ್ಕೆ ಕೊಟ್ಬಿಡಬೇಕು. ಯಾವತ್ತೂ ಬಂಗಾರ ಸಿಕ್ಕಿದೆ ಅಂದರೆ ದಯವಿಟ್ಟು ತಗೋಬೇಡ್ರಿ. ಬಂಗಾರ ಭಂಗಪಡಿಸುತ್ತೆ ಅಂತ ಹೇಳ್ತಾರೆ, ಅಂದರೆ ಅಷ್ಟು ಒಂದು ಕಷ್ಟವನ್ನು ತಂದುಬಿಡುತ್ತೆ. ಹಾಗಾಗಿ ಯಾರ್ದೋ ಬಂಗಾರವನ್ನು ಹಾಕ್ಕೊಳ್ಳೋದು ಅಥವಾ ನಾವು ಅನುಭವಿಸೋದು, ಅದನ್ನು ನಾವು ತಗೊಳ್ಳೋದು, ಕಳ್ತನ ಮಾಡೋದು, ಇದೆಲ್ಲ ಘೋರ ಅಪರಾಧ ಮತ್ತು ತುಂಬ ಒಂದು ಕಷ್ಟವನ್ನು, ದಾರಿದ್ರ್ಯವನ್ನು ತಂದುಕೊಡುತ್ತೆ. ಹಾಗಾಗಿ ಎಲ್ಲೇ ಎಷ್ಟೇ ಬಂಗಾರ ಸಿಕ್ಕರೂ ಸಹ ನೀವು ಅಥವಾ ಕಳ್ಕೊಂಡಿರೋರು ಯಾರಾದರೂ ನಿಮಗೆ ಸಿಕ್ಕರೆ ದಯವಿಟ್ಟು ಅವರಿಗೆ ಅದನ್ನು ಒಪ್ಪಿಸ್ರಿ, ಇಲ್ಲ ದೇವಸ್ಥಾನಗಳಿಗೆ ಕೊಡ್ರಿ, ಆಯಿತಾ? ಇಷ್ಟು ಮಾಡ್ಕೊಳ್ರಿ. ಬೆಳ್ಳಿ ವಸ್ತು ಸಹ ಅಷ್ಟೇ, ಯಾವುದೇ ಒಂದು ವಸ್ತು ಸಿಕ್ಕರೆ ಸಹ ಅದನ್ನು ನೀವು ದೇವಸ್ಥಾನಕ್ಕೆ ಕೊಡ್ರಿ. ದುಡ್ಡು ಸಿಕ್ಕರೆ ಬಡವರಿಗೆ ಸಹಾಯ ಮಾಡಿರಿ, ಊಟವನ್ನು ಹಾಕಿಸ್ರಿ. ಹೀಗೆ ಮಾಡೋದ್ರಿಂದ ನಿಮಗೆ ಹೆಚ್ಚು ಪುಣ್ಯ ಲಭಿಸುತ್ತೆ ಅಂತ ಹೇಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.